ನಮಸ್ಕಾರ ವೀಕ್ಷಕರೇ, Ibbani ಚಾನಲ್ಗೆ ಸ್ವಾಗತ. ನಮ್ಮ ವಿಡಿಯೋಗಳನ್ನು ಮೊದಲ ಬಾರಿ ನೋಡುತ್ತಿದ್ದಲ್ಲಿ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ, ಲೈಕ್ ಮತ್ತು ಶೇರ್ ಮಾಡಲು ಮರೆಯದಿರಿ. ಕತೆಗಳನ್ನು ಸ್ಕಿಪ್ ಮಾಡದೆ ನೋಡಿ ಆನಂದಿಸಿ. ಕತೆಯ ಹೆಸರು ಎರಡನೇ ಹೆಂಡತಿಯ ಪ್ರೀತಿ. ಅಮಿತ್ ತನ್ನ ಮೊದಲನೇ ಹೆಂಡತಿಯ ಸಾವಿನಿಂದ ಕಂಗಾಲಾಗಿದ್ದ. ಅನಾರೋಗ್ಯದಿಂದ ಆಕೆ ಸಾವನ್ನಪ್ಪಿದ್ದರೂ ದಿನದಿಂದ ದಿನಕ್ಕೆ ಅಮಿತ್ ಅವಳದೇ ಯೋಚನೆಯಲ್ಲಿ ಕುಗ್ಗಿ ಹೋಗಿದ್ದ. ಅಮಿತ್ಗೆ ಹನ್ನೆರಡು ವರ್ಷದ ಕವನ ಎಂಬ ಮಗಳಿದ್ದಳು. ಕವನಾಳಿಗೆ ಯಾವಾಗಲೂ ತಾಯಿಯದೇ ಚಿಂತೆ. ಹೇಗೋ ಒಂದು ವರ್ಷ ಕಳೆದ ನಂತರ ಅವನ ಕುಟುಂಬಸ್ಥರೆಲ್ಲರೂ ಸೇರಿ ಅಮಿತ್ ಹೀಗೆಯೇ ಇದ್ದರೆ ಬದಲಾಗೋದಿಲ್ಲ ಎಂದು ಅವನಿಗೆ ಬೇರೆ ವಿವಾಹ ಮಾಡಲು ಹೊರಟರು. ಅವನು ಎಷ್ಟೇ ಬೇಡವೆಂದರೂ ಕವನ ತಾಯಿಯಿಲ್ಲದ ಅನಾಥೆಯಾಗಬಾರದೆಂದು ಎಲ್ಲರ ಒತ್ತಾಯಕ್ಕಾಗಿ ವಿವಾಹವಾಗಬೇಕಾಯಿತು. ಅಮಿತ್ನ ಎರಡನೇ ಹೆಂಡತಿ ಚಾಂದಿನಿ ವಿಧವೆಯಾಗಿದ್ದಳು. ಕುಡುಕ ಗಂಡನನ್ನು ಕಟ್ಟಿಕೊಂಡು ಜೀವಿಸಲು ಸಾಧ್ಯವಾಗದೆ ಡಿವೋರ್ಸ್ ನೀಡಿ ತನ್ನ ಹತ್ತು ವರ್ಷದ ಮಗಳು ಗೋಪಿಕಾಳನ್ನು ಕರೆದುಕೊಂಡು ತಾಯಿಯ ಮನೆಯಲ್ಲಿಯೇ ವಾಸಿಸುತ್ತಿದ್ದಳು. ನಂತರ ಗಂಡ ಸತ್ತು ಹೋಗಿದ್ದ. ಅಮಿತ್ನ ಸಂಬಂಧಿಕರು ಚಾಂದಿನಿಯನ್ನು ಅಮಿತ್ಗೆ ಒಳ್ಳೆಯ ಸಂಬಂಧ ಎಂದು ಒತ್ತಾಯ ಮಾಡಿ ವಿವಾಹ ಮಾಡಿಸಿದ್ದರು. ಮೊದಲ ರಾತ್ರಿ ಅಮಿತ್ ಚಾಂದಿನಿಯೊಂದಿಗೆ, ನನಗೆ ಈ ವಿವಾಹ ಸ್ವಲ್ಪವೂ ಇಷ್ಟವಿರಲಿಲ್ಲ. ನನ್ನ ಮಗಳು ತಾಯಿಯಿಲ್ಲದ ಅನಾಥೆಯಾಗಬಾರದು, ಆದ್ದರಿಂದ ನಿನ್ನನ್ನು ವಿವಾಹವಾಗಿದ್ದೇನೆ. ನಿನ್ನ ಮಗಳನ್ನು ನಾನು ನನ್ನ ಮಗಳಂತೆಯೇ ಕಾಣುತ್ತೇನೆ. ಅದೇ ರೀತಿ ನೀನು ಕೂಡ ನನ್ನ ಮಗಳನ್ನು ನಿನ್ನ ಸ್ವಂತ ಮಗಳಂತೆ ನೋಡಬೇಕು. ಅವಳ ಎಲ್ಲ ಬೇಕು ಬೇಡಗಳನ್ನು ನೋಡಿ ಅನುಸರಿಸಿಕೊಂಡು ಹೋಗಬೇಕು ಎಂದು ತಾಕೀತು ನೀಡುವನು. ಅರೆ, ಇದಕ್ಕೆಲ್ಲ ನೀವು ಯಾಕೆ ಬೇಸರಪಟ್ಟುಕೊಳ್ಳುತ್ತೀರಾ? ಕವನಾಳನ್ನು ನಾನು ಸ್ವಂತ ಮಗಳಂತೆ ನೋಡಿಕೊಳ್ಳುತ್ತೇನೆ ಎಂದು ಅವನಿಗೆ ಸಾಂತ್ವನ ನೀಡುವಳು. ವಿವಾಹವಾಗಿ ಒಂದು ವಾರದ ನಂತರ ಅಮಿತ್ ಆಫೀಸಿಗೆ ಹೋಗಲು ಶುರು ಮಾಡಿದ್ದನು. ಅಂದು ಸಂಜೆ ಮನೆಗೆ ಬರುವಾಗ ಚಾಂದಿನಿಯು ಕವನಾಳಿಗೆ ಕಾಫಿ ನೀಡಲು ಹೋದಾಗ ಕವನ ಆ ಗ್ಲಾಸನ್ನು ತೆಗೆದು ಎಸೆಯುವಳು. ಅರೆ ಕವನ, ಯಾಕೆ ಹೀಗೆ ಆಡುತ್ತಿದ್ದೀಯಾ? ನಿನಗೆ ಇಷ್ಟ ಅಂತ ಬಜ್ಜಿ ಮತ್ತು ಟೀ ಮಾಡಿ ತಂದಿದ್ದೆ, ಎಲ್ಲವನ್ನು ಚೆಲ್ಲಿಬಿಟ್ಟೆಯಾ ಎನ್ನುತ್ತಾ ಬೇಸರಿಸಿಕೊಂಡು ಅಮಿತ್ನೊಂದಿಗೆ ನಡೆದ ವಿಷಯವನ್ನು ತಿಳಿಸುವಳು. ನೋಡು ಚಾಂದಿನಿ, ಇದಕ್ಕೆಲ್ಲ ಬೇಸರ ಪಟ್ಟುಕೊಳ್ಳಬೇಡ. ಕವನ ಅವಳ ತಾಯಿ ತೀರಿಕೊಂಡ ಶಾಕ್ನಿಂದ ಇನ್ನೂ ಹೊರಬಂದಿಲ್ಲ. ಆದ್ದರಿಂದ ನೀನು ಸ್ವಲ್ಪ ಅಡ್ಜಸ್ಟ್ ಮಾಡಿಕೋ ಎನ್ನುವಾಗ ಅಮಿತ್, ನಾನು ಅವಳಿಗೋಸ್ಕರ ಇನ್ನೇನು ಮಾಡಬೇಕಾಗಿದೆ? ಎಷ್ಟು ಪ್ರೀತಿ ಮಾಡಿದರೂ ಅವಳು ನನ್ನನ್ನು ಅಮ್ಮ ಎಂದು ಕರೆಯುವುದಿಲ್ಲ. ಹೋಗಲಿ, ನನ್ನೊಂದಿಗೆ ಪ್ರೀತಿಯಿಂದ ಮಾತನಾಡಿಸುವುದೇ ಇಲ್ಲ.
ನನ್ನೊಂದಿಗಾಗಲಿ ಅಥವಾ ನನ್ನ ಮಗಳ ಜೊತೆಯಾಗಲಿ ಅವಳು ಮಾತನಾಡಿಸುವುದೇ ಇಲ್ಲ. ಸದಾ ರೂಮಿನಲ್ಲಿಯೇ ಇರುತ್ತಾಳೆ. ಕವನಾಳಿಗೆ ತಾಯಿಯಿಲ್ಲದ ಕೊರತೆ ಇರಬಾರದೆಂದು ನಾನು ಗೋಪಿಕಾಳನ್ನು ಪ್ರೀತಿಸುವುದಕ್ಕಿಂತ ಹೆಚ್ಚು ಕವನಾಳನ್ನು ಪ್ರೀತಿಸುತ್ತಿದ್ದೇನೆ ಎಂದು ಕಣ್ಣೀರಿಡುವಳು. ಕವನ ಈ ರೀತಿಯೆಲ್ಲ ವರ್ತಿಸುತ್ತಲೇ ಇರಲಿಲ್ಲ ಚಾಂದಿನಿ. ನಾನು ಚಿಕ್ಕಂದಿನಿಂದಲೂ ನೋಡಿದ ಕವನ ಹೀಗೆ ಇರಲಿಲ್ಲ. ಸ್ವಲ್ಪ ಸಮಯ ಅವಳು ಬದಲಾಗುತ್ತಾಳೆ. ಗೋಪಿಕಾ ಈಗ ನನ್ನನ್ನು ಸ್ವಂತ ತಂದೆಯಂತೆ ಪ್ರೀತಿಸುತ್ತಾಳೆ. ಹಾಗೆಯೇ ಕವನ ಕೂಡ ಒಂದು ದಿನ ನಿನ್ನನ್ನು ಸ್ವಂತ ತಾಯಿಯಂತೆ ಪ್ರೀತಿಸುತ್ತಾಳೆ ಎನ್ನುತ್ತಾ ಧೈರ್ಯ ನೀಡುವನು. ನಂತರ ಅಮಿತ್ ಚಿಂತಾಕ್ರಾಂತನಾಗಿ ಕುಳಿತಾಗ ಚಾಂದಿನಿಯು ಅವನನ್ನು ನೋಡಿ ನಗು ಬೀರುವಳು. ಮಾರನೇ ದಿನ ಕವನ ಒಂದು ಆಟಿಕೆಯಲ್ಲಿ ಆಡುತ್ತಿದ್ದಾಗ ಅಲ್ಲಿಗೆ ಗೋಪಿಕಾ ಬರುವಳು. ಬಂದವಳೇ ಆಟಿಕೆಯನ್ನು ತನಗೆ ಬೇಕೆಂದು ಕೇಳಿದಾಗ ಕವನ ಕೊಡಲು ನಿರಾಕರಿಸುವಳು. ಅಷ್ಟಕ್ಕೆ ಸುಮ್ಮನಾಗದೆ ಅಳುತ್ತಾ ತಾಯಿಯೊಂದಿಗೆ ಕವನ ತನಗೆ ಆ ಆಟಿಕೆಯನ್ನು ನೀಡುತ್ತಿಲ್ಲ, ನನಗೆ ಹೊಡೆಯುತ್ತಾಳೆ ಎಂದು ದೂರಿಡುತ್ತಾಳೆ. ಚಾಂದಿನಿಯು ತನ್ನ ವರಸೆ ತೆಗೆದು, ಏನೇ ನೀನು ನನ್ನ ಮಗಳಿಗೆ ಹೊಡೆಯುವಷ್ಟು ದೊಡ್ಡವಳಾದೆಯಾ ಎನ್ನುವಾಗ ಕವನ, ನಾನು ಆಕೆಯನ್ನು ಹೊಡೆದಿಲ್ಲ ಚಿಕ್ಕಮ್ಮ, ಈ ಆಟಿಕೆ ನನಗೆ ಬೇಕು ಅಂತ ಹೇಳಿದೆ ಅಷ್ಟೇ ಎನ್ನುವಳು. ಸಾಕು ಸುಮ್ಮನಿರೆ, ನಾನು ಅಡುಗೆ ಮನೆಯಲ್ಲಿದ್ದಾಗ ನೀನು ಗೋಪಿಕಾಳಿಗೆ ಹೊಡೆದು ಬಡೆದು ಮಾಡುತ್ತೀಯಾ, ಸುಮ್ಮನೆ ನನ್ನ ಎದುರಲ್ಲಿ ನಾಟಕವಾಡುತ್ತೀಯಾ ಎನ್ನುವಳು. ಮರ್ಯಾದೆಯಾಗಿ ಆ ಆಟಿಕೆಯನ್ನು ಅವಳಿಗೆ ನೀಡು. ನೀನು ಇಷ್ಟು ದೊಡ್ಡವಳಾಗಿದ್ದೀಯಾ, ಆಟಿಕೆಯಲ್ಲಿ ಆಡೋದಕ್ಕೆ ನಾಚಿಕೆ ಆಗೋದಿಲ್ಲವಾ? ನಡಿ, ನನಗೆ ಅಡುಗೆ ಮನೆಯಲ್ಲಿ ಸಹಾಯ ಮಾಡು ಎಂದು ಹೇಳುತ್ತಾ ಅವಳನ್ನು ಕರೆದುಕೊಂಡು ಹೋಗುವಳು. ಕವನ, ಚಿಕ್ಕಮ್ಮ ನನಗೆ ಶಾಲೆಯ ಹೋಮ್ವರ್ಕ್ ಇದೆ, ಮಾಡಲು ಬಿಡಿ ಎಂದು ಗೋಗರೆದರೂ ಬಿಡದೆ ಅಡುಗೆ ಮನೆಯಲ್ಲಿ ಪಾತ್ರೆ ತೊಳೆಯಲು ಕರೆದುಕೊಂಡು ಹೋಗುವಳು. ಪಾತ್ರೆ ತೊಳೆಯುತ್ತಾ ಕಣ್ಣೀರಿಡುವಾಗ ಇಲ್ಲಿ ನಡೆದ ವಿಷಯವನ್ನೇನಾದರೂ ತಂದೆಯೊಂದಿಗೆ ಹೇಳಲು ಹೋದರೆ ನಾಳೆಯೇ ನಿನ್ನನ್ನು ಹಾಸ್ಟೆಲ್ನಲ್ಲಿ ಹಾಕಿ ಓದಿಸಬೇಕಾಗುತ್ತದೆ, ಜಾಗ್ರತೆ ಎಂದು ಹೆದರಿಸುವಳು ಚಿಕ್ಕಮ್ಮ. ಮರುದಿನ ಎಂದಿನಂತೆ ಕವನ ಶಾಲೆಯಿಂದ ಬಂದ ನಂತರ ಹೋಮ್ವರ್ಕ್ ಬರೆಯಲು ಎಂದು ಕುಳಿತುಕೊಳ್ಳುವಳು. ಚಾಂದಿನಿಯು ರೂಮಿನಲ್ಲಿ ಕುಳಿತು ಗೋಪಿಕಾಳನ್ನು ಓದಿಸುತ್ತಿದ್ದಳು. ಅಷ್ಟರಲ್ಲಿ ಒಂದು ಪ್ರಶ್ನೆಗೆ ಉತ್ತರ ಹುಡುಕಲು ಸಾಧ್ಯವಾಗದೆ ಕವನ ಸೀದಾ ಚಿಕ್ಕಮ್ಮನೊಂದಿಗೆ, ನನಗೆ ಈ ಪ್ರಶ್ನೆಗೆ ಉತ್ತರ ಹುಡುಕಿಕೊಡಿ ಚಿಕ್ಕಮ್ಮ ಎಂದು ಕೇಳಿಕೊಳ್ಳುವಳು.
ನಾನೇನು ನೀನು ಇಟ್ಟ ಆಳು ಅಂದುಕೊಂಡಿದ್ದೀಯಾ? ನನಗೆ ಇವಳನ್ನು ಓದಿಸೋದು ಸಾಕಷ್ಟು ಇದೆ, ನೀನೇ ಹುಡುಕಿ ಉತ್ತರ ಬರೆ ಎಂದು ಗದರಿಸುವಳು. ಕವನ ಸೀದಾ ತನ್ನ ರೂಮಿಗೆ ಹೋಗಿ ಬೇಸರದಿಂದ ಓದುತ್ತಾ ಕೂರುವಳು. ತನ್ನ ತಾಯಿ ಹುಷಾರಾಗಿದ್ದಾಗ ಓದಲು ಬರೆಯಲು ಇಷ್ಟೊಂದು ಸಹಾಯ ಮಾಡುತ್ತಿದ್ದರು ಎಂದು ಯೋಚಿಸುತ್ತಾ ಅಲ್ಲಿಯೇ ಕಣ್ಣೀರಿಡುತ್ತಾ ಕೂರುವಳು. ಆಗ ಅಮಿತ್ ಅಲ್ಲಿಗೆ ಬಂದು, ಕವನ ನನ್ನ ಮುದ್ದು ಬಂಗಾರ, ನಿನಗಾಗಿ ನಾನು ಏನು ತಂದಿದ್ದೇನೆ ನೋಡು ಎಂದು ಹೊಸ ಉಡುಪನ್ನು ನೀಡುವನು. ಕವನ ಅದನ್ನೆಲ್ಲ ನೋಡಿಯೂ ಸಂತೋಷಗೊಳ್ಳಲಿಲ್ಲ. ಅಷ್ಟರಲ್ಲಿ ಚಾಂದಿನಿ ಅಲ್ಲಿಗೆ ಬಂದಾಗ, ತಗೋ ಚಾಂದಿನಿ, ನಿನಗೆ ಮತ್ತು ಗೋಪಿಕಾಳಿಗೆ ಹೊಸ ಡ್ರೆಸ್ ತಂದಿದ್ದೇನೆ ಎನ್ನುತ್ತಾ ನೀಡುವನು. ಅಯ್ಯೋ, ಇದರೆಲ್ಲರ ಅವಶ್ಯಕತೆ ಇರಲಿಲ್ಲ ಅಮಿತ್ ಎನ್ನುವಳು. ಆಗ ಕವನ, ಪಪ್ಪ ನನಗೆ ಈ ಪ್ರಶ್ನೆಗೆ ಉತ್ತರ ಹುಡುಕಿಕೊಡಿ ಎಂದು ಕೇಳುವಾಗ ಅವಳ ಚಿಕ್ಕಮ್ಮ, ಅರೆ ಕವನ, ಪಪ್ಪ ಈಗ ತಾನೇ ಆಫೀಸಿನಿಂದ ಬಂದಿದ್ದಾರೆ, ನಾನೇ ಹುಡುಕಿ ಕೊಡ್ತೀನಿ ಅಂತ ಹೇಳಿದರೂ ನೀನು ನನಗೆ ಬುಕ್ ನೀಡುವುದೇ ಇಲ್ಲವಲ್ಲ. ನೋಡಿ ಅಮಿತ್, ಇವಳು ಹೀಗೆ ಸಣ್ಣ ಪುಟ್ಟ ವಿಷಯಕ್ಕೆ ಹಠ ಮಾಡಿ ನಾನು ಓದಿಸುತ್ತೇನೆ ಎಂದು ಹೇಳಿದರೂ ಬೇಡ ಎಂದು ಈ ರೂಮಿನಲ್ಲಿ ಬಂದು ಕುಳಿತುಕೊಳ್ಳುತ್ತಾಳೆ ಎನ್ನುವಳು. ಅಮಿತ್ ಅವಳ ಮಾತನ್ನು ನಂಬಿ, ಯಾಕೆ ಕವನ, ಚಿಕ್ಕಮ್ಮನನ್ನು ನಿನಗೆ ಅಮ್ಮನಂತೆ ಕಂಡರೆ ಸಾಧ್ಯವಿಲ್ಲವೇ ಎನ್ನುವಾಗ ಕೋಪದಿಂದ, ಪಪ್ಪ ನಾನು ಇವರನ್ನು ಅಮ್ಮ ಅಂತ ಅಂದುಕೊಳ್ಳುವುದೇ ಇಲ್ಲ ಎಂದು ಹೊರ ನಡೆಯುವಳು. ಕವನ ನಡೆದುಕೊಂಡ ರೀತಿ ನೋಡಿ ಅಮಿತ್ ಕೋಪದಿಂದ, ಎಷ್ಟು ಕೊಬ್ಬು ಇವಳಿಗೆ ಎನ್ನುವಾಗ, ಪರವಾಗಿಲ್ಲ ಅಮಿತ್, ಸಣ್ಣ ಮಕ್ಕಳಲ್ಲವಾ, ಮುಂದೆ ಹೋದಂತೆ ಸರಿ ಹೋಗುತ್ತಾರೆ ಎನ್ನುತ್ತಾ ಫ್ರೆಶ್ ಆಗಲು ಹೇಳುತ್ತಾ ಅಡುಗೆ ಮನೆ ಸೇರುವಳು. ಫ್ರೆಶ್ ಆಗಿ ಬಂದ ಅಮಿತ್ ಚಾಂದಿನಿಯೊಂದಿಗೆ, ನಮ್ಮ ಮಕ್ಕಳಿಬ್ಬರಿಗೆ ಒಂದು ಒಳ್ಳೆಯ ಟ್ಯೂಷನ್ ಸೆಂಟರ್ ನೋಡಿದ್ದೇನೆ, ನಾಳೆಯಿಂದ ಅವರಿಬ್ಬರನ್ನು ಆ ಟ್ಯೂಷನ್ಗೆ ಕಳುಹಿಸು ಎನ್ನುವಾಗ, ಗೋಪಿಕಾಳಿಗೆ ಯಾವ ಸಬ್ಜೆಕ್ಟ್ ಕೂಡ ತಲೆಗೆ ಹತ್ತುವುದಿಲ್ಲ, ಆದ್ದರಿಂದ ಗೋಪಿಕಾಳಿಗೆ ಟ್ಯೂಷನ್ ಸಾಕು, ಕವನಾಳಿಗೆ ನಾನೇ ಚೆನ್ನಾಗಿ ಹೇಳಿಕೊಡುತ್ತೇನೆ, ನಾನು ಹೇಳಿಕೊಟ್ಟಿರುವುದನ್ನೇ ಅವಳು ಕಲಿಯುತ್ತಾಳೆ, ಆದ್ದರಿಂದ ಕವನಾಳಿಗೆ ಟ್ಯೂಷನ್ ಬೇಡ ಅನ್ನಿಸುತ್ತೆ ಎನ್ನುವಾಗ ಅವಳ ಮಾತು ನಿಜ ಎಂದುಕೊಳ್ಳುತ್ತಾ ಸರಿ ಎಂದು ಒಪ್ಪಿಕೊಳ್ಳುವನು. ಹೀಗೆ ಅಮಿತ್ ಆಫೀಸಿಗೆ ಹೋದ ಸಮಯದಲ್ಲಿ ಚಾಂದಿನಿಯು ಗೋಪಿಕಾಳಿಗೆ ಮಾತ್ರ ಊಟ ತಿನ್ನಿಸುತ್ತಿದ್ದಳು. ಕವನ ಅವರನ್ನೇ ನೋಡುತ್ತಾ ತನ್ನ ತಾಯಿಯು ತನಗೆ ಊಟ ತಿನ್ನಿಸುತ್ತಿದ್ದುದನ್ನು ನೆನೆಸಿ ಕಣ್ಣೀರಿಡುವಳು.
ಅದೇನೋ ಯಾರೂ ಊಟ ಮಾಡೋದನ್ನು ನೋಡಿಯೇ ಇಲ್ಲವಾ? ಹಾಗೆ ನೋಡುತ್ತಾ ನಿಂತರೆ ನನ್ನ ಮಗುವಿಗೆ ಹೊಟ್ಟೆ ನೋವಾಗುತ್ತೆ, ಹೋಗು ಮನೆ ಗುಡಿಸಿಕೊಂಡು ಬಾ ಎಂದು ಕವನಾಳಿಗೆ ಹೇಳಿ ಕಳುಹಿಸುವಳು. ಹೀಗೆ ಕವನಾಳ ಚಿಕ್ಕಮ್ಮ ಅಮಿತ್ಗೆ ತಿಳಿಯದೆ ತುಂಬ ತೊಂದರೆ ನೀಡುತ್ತಿದ್ದಳು. ಇದೆಲ್ಲದರ ಮಧ್ಯೆ ಅವರ ಮನೆಗೆ ಚಾಂದಿನಿಯ ತಾಯಿ ಬರುವರು. ಬಂದವರೇ ಗೋಪಿಕಾಳಿಗೆ ತಿಂಡಿ, ಹೊಸ ಉಡುಪು, ಆಟಿಕೆಗಳನ್ನೆಲ್ಲ ತಂದಿರುವರು. ಅದನ್ನೆಲ್ಲ ಆಸೆ ಕಂಗಳಿಂದ ಕವನ ನೋಡುತ್ತಿರುವಾಗ ನಿನಗೆ ಇಲ್ಲೇನಿದೆ ಕೆಲಸ ಎಂದು ಬೈಯುತ್ತಾ ಒಳ ಕಳುಹಿಸುವಳು. ಅವಳು ಒಳಹೋದ ನಂತರ ಚಾಂದಿನಿಯ ತಾಯಿಯು, ಅಲ್ಲ ಕಣೆ, ಆದಷ್ಟು ಬೇಗ ಅವಳನ್ನು ಯಾವುದಾದರೂ ಹಾಸ್ಟೆಲ್ಗೆ ಸೇರಿಸಲು ನೋಡು. ಅವಳು ಇಲ್ಲಿಯೇ ಇದ್ದರೆ ನಿನಗೆ ನಿನ್ನ ಗಂಡನ ಪ್ರೀತಿ ಪೂರ್ತಿಯಾಗಿ ಸಿಗೋದಿಲ್ಲ ಕಣೆ, ಎಲ್ಲ ಮೊದಲೇ ಹೇಳಿದ್ದೀನಲ್ಲ ಎನ್ನುವಾಗ, ಸರಿ ಅಮ್ಮ, ನಾನು ಅದಕ್ಕೆ ಪ್ರಯತ್ನ ಪಡುತ್ತಿದ್ದೇನೆ ಎನ್ನುವಳು. ಕವನ ಮತ್ತು ಗೋಪಿಕಾ ತುಂಬ ಫ್ರೆಂಡ್ಲಿ ಆಗಿದ್ದಾರಾ ಎನ್ನುವಾಗ, ಹಾಗೇನಿಲ್ಲ ಅಮ್ಮ, ಇವರಿಬ್ಬರ ನಡುವೆ ಯಾವಾಗಲೂ ಜಗಳ ನಡೆಯುತ್ತೆ, ಆದ್ದರಿಂದ ಯಾರಾದರೂ ಒಬ್ಬರನ್ನ ಹಾಸ್ಟೆಲ್ಗೆ ಹಾಕಬೇಕು ಅಂತ ಅಮಿತ್ಗೆ ಈಗಾಗಲೇ ತಿಳಿಸಿದ್ದೇನೆ. ಹೌದು, ಹೀಗೆ ನಿನ್ನ ಮಾತುಗಳನ್ನು ಮುಂದುವರೆಸು, ಅಮಿತ್ಗೆ ತಾನಾಗಿಯೇ ಅನ್ನಿಸಬೇಕು ಕವನಾಳನ್ನು ಇಲ್ಲಿ ಇಟ್ಟುಕೊಳ್ಳುವುದು ಒಳ್ಳೆಯದಲ್ಲ, ಆದ್ದರಿಂದ ಆದಷ್ಟು ಬೇಗ ಅವಳನ್ನು ದೂರ ಮಾಡು. ಇಲ್ಲದಿದ್ದರೆ ಅಮಿತ್ಗೆ ಅವನ ಸ್ವಂತ ರಕ್ತದ ಮಗಳ ಮೇಲೆ ಹೆಚ್ಚು ಪ್ರೀತಿ ಮೂಡಿ ನಿಮ್ಮಿಬ್ಬರನ್ನು ದೂರ ಮಾಡಿಬಿಡುತ್ತಾನೆ, ಆಮೇಲೆ ನೀನು ಒಂಟಿಯಾಗಿ ಬಿಡುತ್ತೀಯ ಎಂದು ಹೆದರಿಸುವರು. ಅಂದು ಸಂಜೆ ಅಮಿತ್ ಕೆಲಸದಿಂದ ಬೇಗ ಬಂದಿದ್ದರಿಂದ ಮಕ್ಕಳನ್ನು ಕರೆದುಕೊಂಡು ಶಾಪಿಂಗ್ ಹೋಗಬೇಕು ಎಂದುಕೊಂಡಿದ್ದನು. ಅದರಂತೆಯೇ ಕವನಾಳ ರೂಮಿಗೆ ಬಂದು, ಯಾಕೆ ಕವನ, ನೀನು ಮೊದಲಿನಂತೆ ಸಂತೋಷದಿಂದ ಇಲ್ಲವಲ್ಲ, ನನ್ನೊಂದಿಗೆ ನೀನು ಸರಿಯಾಗಿ ಮಾತನಾಡುತ್ತಿಲ್ಲ ಎನ್ನುವಾಗ ಕವನ, ಅದು ಪಪ್ಪ ಎಂದು ಏನೋ ಹೇಳಲು ಬಾಯಿ ತೆರೆಯುವಳು. ಅಷ್ಟರಲ್ಲಿ ಚಾಂದಿನಿಯು ಅಲ್ಲಿಗೆ ಬಂದು, ಹಾಗೇನಿಲ್ಲ ಅಮಿತ್, ಅವಳಿಗೆ ಒಮ್ಮೊಮ್ಮೆ ಅವಳ ತಾಯಿಯ ನೆನಪಾಗುತ್ತೆ ಅಷ್ಟೇ, ಎಷ್ಟಾದರೂ ನಾವು ತೋರಿಸುವ ಪ್ರೀತಿ ಅವಳಿಗೆ ಕಾಣೋದೇ ಇಲ್ಲ ಎಂದು ಕವನಾಳನ್ನು ನೋಡಿ ಕಣ್ಣಿನಿಂದಲೇ ಭಯಪಡಿಸುತ್ತಾ, ಅರೆ ಕವನ, ಮುಖ ಯಾಕೆ ಸಪ್ಪಗಾಗಿದೆ, ಜ್ವರ ಏನಾದರೂ ಬರುತ್ತಿದೆಯಾ ಎಂದು ಮುಟ್ಟಿ ನೋಡುವಳು. ಆಗ ಅವಳನ್ನು ಅವಳ ಕೈಯನ್ನು ಎಸೆಯುತ್ತಾ, ನನ್ನನ್ನು ಮುಟ್ಟಬೇಡಿ ಎನ್ನುತ್ತಾ ಅಲ್ಲಿಂದ ಎದ್ದು, ನಾನು ಶಾಪಿಂಗ್ ಬರುವುದಿಲ್ಲ ಪಪ್ಪ, ನನಗೆ ಹೋಮ್ವರ್ಕ್ ಇದೆ ಎಂದು ಹೊರಹೋಗುವಳು. ನೋಡಿ ಅಮಿತ್, ನಾವು ಎಷ್ಟೇ ಪ್ರೀತಿಯಿಂದ ಅವಳನ್ನು ಕರೆದರೂ ಹೇಗೆ ಹೊರಟು ಹೋದಳು ಅಂತ ಎನ್ನುತ್ತಾ ಅವನ ಮನಸ್ಸಿನಲ್ಲಿ ದ್ವೇಷ ಬಿತ್ತುವಳು. ನೋಡಿ ಅಮಿತ್, ನಾನು ನಿಮಗೆ ಕೋಪ ತರಿಸೋದಕ್ಕೆ ಈ ವಿಷಯ ಹೇಳುತ್ತಿಲ್ಲ.
ಕೆಲವೊಂದು ಸಮಯದಲ್ಲಿ ಅವಳ ಬದಲಾವಣೆ ನನ್ನನ್ನು ಭಯಪಡಿಸುತ್ತೆ. ನಿನ್ನೆ ದಿನ ನಾನು ಸ್ವಲ್ಪ ಮಾರ್ಕೆಟಿಗೆ ಅಂತ ಹೋಗಿದ್ದೆ. ಬರುವಾಗ ಕವನ ಗೋಪಿಕಾಳನ್ನು ಹೊಡೆದು ಕೆಳಕ್ಕೆ ಬೀಳಿಸಿ ರಕ್ತ ಚಿಮ್ಮುವಂತೆ ಮಾಡಿದ್ದಳು. ಆದ್ದರಿಂದ ನನಗೆ ಯಾಕೋ ಈಗ ಕವನಾಳ ಬದಲಾವಣೆ ಭಯ ತರಿಸಿದೆ. ನೀವು ಮೊದಲು ನನ್ನ ಮಗಳು ಗೋಪಿಕಾಳನ್ನು ಹಾಸ್ಟೆಲಿಗೆ ಸೇರಿಸಿ, ಅಲ್ಲಿ ಅವಳು ಸೇಫ್ ಆಗಿ ಇರುತ್ತಾಳೆ ಎನ್ನುವ ಭರವಸೆ ಇದೆ. ಆಗ ಕವನ ಸರಿ ಹೋಗಬಹುದು ಎಂದು ಸುಳ್ಳನ್ನೇ ಹೇಳುವಳು. ಕವನ ಹೊರಗೆ ಬಂದು ನಿಂತಾಗ ಅಲ್ಲಿಯೇ ಕುಳಿತಿದ್ದ ಚಾಂದಿನಿಯ ತಾಯಿಯು, ನಿನ್ನ ವಿಷಯ ಯೋಚನೆ ಮಾಡಿದರೆ ನನಗೆ ಬೇಸರವಾಗುತ್ತೆ ಕವನ. ತಂದೆಗೂ ನಿನ್ನನ್ನು ಇಷ್ಟವಿಲ್ಲ, ಚಿಕ್ಕಮ್ಮನಿಗೂ ಇಷ್ಟವಿಲ್ಲ. ಇದರೆಲ್ಲದರ ಮಧ್ಯೆ ನೀನು ತುಂಬ ಹಠ ಮಾಡುತ್ತಿದ್ದೀಯ. ಆದ್ದರಿಂದ ನಿನ್ನನ್ನು ಹಾಸ್ಟೆಲಿನಲ್ಲಿ ಹಾಕೋಣ ಅಂತ ಯೋಚಿಸುತ್ತಿದ್ದಾರೆ ಎಂದು ಚುಚ್ಚು ಮಾತನಾಡುವರು. ಇತ್ತ ಕಡೆ ಅಮಿತ್ ಚಾಂದಿನಿಯನ್ನು ಸಮಾಧಾನಪಡಿಸುತ್ತಿದ್ದನು. ಅಷ್ಟರಲ್ಲಿ ಯಾರೋ ಬಿದ್ದಂತೆ ಜೋರಾಗಿ ಅಳುವರು. ಇಬ್ಬರು ಎಚ್ಚೆತ್ತು ಹೋದಾಗ ಚಾಂದಿನಿಯ ತಾಯಿಯು ಕೆಳಗೆ ಬಿದ್ದಿದ್ದರು. ಅಮಿತ್ ಏನಾಯ್ತು ಅತ್ತೆ ಎಂದು ಕೇಳುವಾಗ, ಪರವಾಗಿಲ್ಲ ಬಿಡು ಅಮಿತ್, ಅವಳೇನು ಗೊತ್ತಿದ್ದು ತಪ್ಪು ಮಾಡುತ್ತಿಲ್ಲವಲ್ಲ, ಕವನಳಿಗೆ ಸ್ವಲ್ಪ ಕೋಪ ಜಾಸ್ತಿ ಅನ್ನಿಸುತ್ತೆ. ನಾನು ಅವಳಿಗೆ ಬಾಳೆಹಣ್ಣು ತಿನ್ನಲು ನೀಡಿದಾಗ ಅದನ್ನು ತಿಂದು ನಾನು ನಡೆಯುವ ದಾರಿಯಲ್ಲಿ ಅದರ ಸಿಪ್ಪೆ ಹಾಕಿದ್ದಳು. ನನ್ನ ಮೊಬೈಲನ್ನು ಎಸೆಯಲು ಹೋದಾಗ ನಾನು ಆ ದಾರಿಯಲ್ಲಿ ಹೋಗಿ ಜಾರಿ ಬಿದ್ದೆ ಅಷ್ಟೇ ಎಂದು ಸುಳ್ಳು ಹೇಳಿ ನಾಟಕವಾಡುವರು. ಅವರ ಮಾತುಗಳನ್ನೆಲ್ಲ ನಿಜ ಎಂದು ನಂಬಿ ಈಗ ಅಮಿತ್ಗೆ ಕೋಪ ತಡೆಯಲಾಗಲಿಲ್ಲ. ಕವನ ಅವನನ್ನು ನೋಡುತ್ತಾ, ಪಪ್ಪ ನಾನೇನು ಮಾಡಲಿಲ್ಲ ಪಪ್ಪ ಎನ್ನುವಾಗ ಚಟೀರನೆ ಕೆನ್ನೆಗೆ ಬಾರಿಸುವನು. ಅವನ ಕವನ ಕಣ್ಣೀರಿಡುತ್ತಾ ಒಳ ಹೋಗುವಾಗ, ಕವನ ನಿನ್ನನ್ನು ಈಗಲೇ ಹಾಸ್ಟೆಲಿಗೆ ಸೇರಿಸುತ್ತೇನೆ ಎಂದು ಅವಳ ಬ್ಯಾಗ್ ರೆಡಿ ಮಾಡಿ ಅವಳನ್ನು ಕರೆದುಕೊಂಡು ಕಾರಿನಲ್ಲಿ ಹೊರಹೋಗುವನು. ಅವರು ಹೋಗಿದ್ದನ್ನೇ ನೋಡಿ ಸಂತೋಷದಿಂದ ಚಾಂದಿನಿಯು ತಾಯಿಯೊಂದಿಗೆ, ಅಲ್ಲ ಅಮ್ಮ, ನೀನು ಇಷ್ಟು ಬೇಗ ಆ ಪೀಡೆಯನ್ನು ಹೊರಹಾಕುತ್ತೀಯ ಅಂತ ನಾನು ಅಂದುಕೊಂಡೇ ಇರಲಿಲ್ಲ. ಅದೆಲ್ಲ ಸರಿ, ಇಲ್ಲಿ ಏನು ನಡೆದಿತ್ತು ಎಂದು ಕೇಳುವಾಗ, ಏನೂ ಇಲ್ಲ ಕಣೆ, ನಾನೇ ಕೆಳಗೆ ಬಿದ್ದಂತೆ ನಟಿಸಿ ಅವಳು ನನ್ನನ್ನು ಬೀಳಿಸಿದಳು ಅಂತ ಸುಳ್ಳು ಹೇಳಿದೆ ಅಷ್ಟೆ. ಅಮಿತ್ ಇದನ್ನೆಲ್ಲ ನಂಬಿದ ಎನ್ನುವರು. ನಾನು ಕೂಡ ಅಷ್ಟೇ ಅಮ್ಮ ಅಷ್ಟೇ ಅಮ್ಮ, ಅಮಿತ್ನೊಂದಿಗೆ ಕವನ ಗೋಪಿಕಾಳಿಗೆ ತುಂಬ ತೊಂದರೆ ನೀಡುತ್ತಾಳೆ, ಕೀಟಲೆ ಮಾಡುತ್ತಾಳೆ ಅಂತೆಲ್ಲ ಕಿವಿ ತುಂಬಿದ್ದೇನೆ. ಅದನ್ನು ಅವರು ನಿಜ ಅಂತ ನಂಬಿದ್ದಾರೆ. ಹೇಗೋ ಬಿಡಿ, ಅವಳು ಹೋಗಿ ಆಯ್ತಲ್ಲ, ಇನ್ನು ನಮಗೆ ನೆಮ್ಮದಿ ಎನ್ನುತ್ತಾ ಇಬ್ಬರು ಜೋರಾಗಿ ನಗುವರು. ಅಷ್ಟರಲ್ಲಿ ಅಮಿತ್ ಮತ್ತು ಕವನ ಅವರ ಹಿಂದಿನಿಂದ ಬಂದು, ಓಹೋ ತುಂಬ ಚೆನ್ನಾಗಿ ನಾಟಕ ಮಾಡುತ್ತೀರಲ್ಲ ಚಾಂದಿನಿ, ನೀನು ಮಾತ್ರವಲ್ಲ ನಿನ್ನ ತಾಯಿ ಕೂಡ ನಿನ್ನೊಂದಿಗೆ ನಾಟ ಮಾ ನಾಟಕ ಮಾಡಲು ನಂಬರ್ ಒನ್.
ನನ್ನ ಮೊಬೈಲ್ ಮರೆತಿದ್ದೆ ಅಂತ ವಾಪಸ್ ಬಂದಿದ್ದೆ. ಬಂದಿದ್ದರಿಂದ ನಿಮ್ಮ ನಿಜವಾದ ಮುಖವಾಡ ತಿಳಿಯಿತು. ಎಷ್ಟಾದರೂ ನೀನು ಎರಡನೇ ಹೆಂಡತಿಯ ಬುದ್ಧಿ ತೋರಿಸಿಯೇ ಬಿಟ್ಟೆ. ಆದ್ದರಿಂದ ನೀವಿಬ್ಬರು ಈಗಲೇ ಇಲ್ಲಿಂದ ಹೊರಡಬಹುದು. ನಿಮ್ಮ ಮಾತನ್ನು ನಂಬಿ ನಾನು ನನ್ನ ಮಗಳನ್ನು ಹಾಸ್ಟೆಲಿಗೆ ಸೇರಿಸಲು ಅಂತ ಕಾರಿನಲ್ಲಿ ಹೋಗುವಾಗ ಕವನ ನನ್ನೊಂದಿಗೆ ಏಕಾಂತದಲ್ಲಿ ಎಲ್ಲ ವಿಷಯ ತಿಳಿಸಿದ್ದಾಳೆ. ನೀನು ಇಂತಹ ಕ್ರೂರಿ ಎಂದು ನಾನು ಭಾವಿಸಿರಲಿಲ್ಲ. ನಿಮ್ಮ ನಿಜ ಬಣ್ಣ ಬಯಲಾಯಿತು. ಇನ್ನು ಯಾವುದೇ ಕಾರಣಕ್ಕೂ ನನ್ನ ಮನಸ್ಸಿನಲ್ಲಾಗಲಿ ಮತ್ತು ಈ ಮನೆಯಲ್ಲಾಗಲಿ ನಿಮಗೆ ಸ್ಥಾನವಿಲ್ಲ. ಈಗಿನಿಂದಲೇ ನೀವು ಇಲ್ಲಿಂದ ಹೊರಹೋಗಿ ಎಂದು ಇಬ್ಬರನ್ನು ಬೈದು ಹೊರಹಾಕುವನು. ಚಾಂದಿನಿ ಮತ್ತು ಅವಳ ತಾಯಿಯು ಎಷ್ಟೇ ಅತ್ತು ಕರೆದು ಗೋಗರೆದರೂ ಅಮಿತ್ ಕರಗಲಿಲ್ಲ. ನಂತರ ಅಮಿತ್ ಕವನಾಳನ್ನು ನೋಡುತ್ತಾ, ಅಯ್ಯೋ ನನ್ನ ಕಂದ, ಇವರಿಬ್ಬರ ಮಾತಿನಿಂದ ನಿನ್ನನ್ನು ದೂರ ಮಾಡಲು ಹೊರಟಿದ್ದೆನಲ್ಲ, ನಾನು ಎಂತಹ ಪಾಪಿ. ಯಾವುದೇ ಕಾರಣಕ್ಕೂ ಇವರು ನಮ್ಮೊಂದಿಗೆ ಇರುವುದೇ ಬೇಡ. ಎಷ್ಟೇ ಕಷ್ಟವಾದರೂ ಸರಿ ನಿನ್ನನ್ನು ತಾಯಿಯಂತೆ ನಾನೇ ನೋಡಿಕೊಳ್ಳುತ್ತೇನೆ ಕಂದ ಎಂದು ಕವನಾಳನ್ನು ಬಾಚಿ ತಬ್ಬಿಕೊಳ್ಳುವನು. ಮುಗಿಯಿತು. ಈ ಕಥೆಯ ಅನಿಸಿಕೆಗಳನ್ನು ಕಮೆಂಟ್ನಲ್ಲಿ ತಿಳಿಸಿ. ಪ್ರಿಯ ವೀಕ್ಷಕರೇ, ನಮ್ಮ ಈ ಕತೆ ಇಷ್ಟವಾಗಿದೆ ಎಂದು ಭಾವಿಸುತ್ತೇವೆ. ನಮ್ಮ ಚಾನಲ್ಗೆ ತಪ್ಪದೇ ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲಿರುವ ಬೆಲ್ಲೈಕನನ್ನು ಪ್ರೆಸ್ ಮಾಡಿ. ಧನ್ಯವಾದಗಳು.